ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೊನ್ನೆ ನಾವು ಚಾಮುಂಡೇಶ್ವರಿಗೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಅದು ಮ್ಯೂಸಿಯಮ್ದು ಇದು ನಾನು ಪಾರ್ಟ್ ಟು ಹಾಕ್ತಾ ಇದ್ದೀನಿ. ಯಾಕೆಂದರೆ ಅದು ವಿಡಿಯೋದಲ್ಲಿ ದೊಡ್ಡದಾಗುತ್ತೆ ಅಂದ್ಬಿಟ್ಟು ನಾನು ಇದನ್ನು ಹಾಕ್ತಾ ಇದ್ದೀನಿ. ಇದರಲ್ಲಿ ಬರೀ ಮ್ಯೂಸಿಯಂ ಮಾತ್ರ ಇರುತ್ತೆ ನೋಡಿ. ಇಲ್ಲಿ ಸ್ಟಾರ್ಟಿಂಗು ಎಂಟ್ರೆನ್ಸ್ ಒಳಗಡೆ ಮ್ಯೂಸಿಯಂ ಒಳಗಡೆ ಹೋಗೋವಂಥದ್ದು. ಇಲ್ಲಿ ಟಿಕೆಟ್ ತೊಗೊಂಡೋಗ್ಬೇಕು, ಒಬ್ಬರಿಗೆ ಐವತ್ತು ರೂಪಾಯಿ ಇರುತ್ತೆ ನೋಡಿ. ಅಂದರೆ ತುಂಬ ಚೆನ್ನಾಗಿದೆ. ನಾವು ಐವತ್ತು ರೂಪಾಯಿ ಕೊಡೋದಕ್ಕಿಂತ ಹೆಚ್ಚಾಗಿದೆ ಅಲ್ಲಿ, ಅಷ್ಟು ಚೆನ್ನಾಗಿದೆ. ಐವತ್ತು ರೂಪಾಯಿ ಕೊಟ್ಟಿದ್ದಕ್ಕೂ ಏನೂ ಲಾಸ್ ಅಂತ ಏನಿಲ್ಲ ನೋಡಿ. ಇನ್ನು ಸ್ಟಾರ್ಟಿಂಗ್ ಇಲ್ಲಿ ಒಳಗಡೆ ಹೋಗ್ತಾ ಇದ್ದಂಗೆ ಇಲ್ಲಿ ರನ್ನ ಪಂಪ ಈ ಥರ ಎಲ್ಲ ಕೆತ್ತಿದ್ದಾರೆ. ಅಂದರೆ ಹಳೆ ಸ್ಟೈಲು ಯಾವ್ಯಾವ್ದಿದೆ, ಹಳ್ಳಿ ಸ್ಟೈಲು ಅದೆಲ್ಲ ತುಂಬ ಚೆನ್ನಾಗೇ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಅಂದರೆ ಕವಿಗಳು ಈ ಥರದ್ದೆಲ್ಲ ಸುಮಾರು ಕೆತ್ತಿದ್ದಾರೆ. ಚೆನ್ನಾಗಿದೆ ನೋಡೋದಕ್ಕಂತೂ. ಅಂದರೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ನೀವು ಯಾರಾದರೂ ಚಾಮುಂಡೇಶ್ವರಿ ಟೆಂಪಲಿಗೆ ಹೋದಾಗ, ಗೌಡಗೆರೆಗೆ ಹೋದಾಗ ನೀವು ಇಲ್ಲಿ ಮ್ಯೂಸಿಯಮ್ಗೆ ಹೋಗೋದನ್ನು ಮಿಸ್ ಮಾಡ್ಕೋಬೇಡಿ, ಅಷ್ಟು ಚೆನ್ನಾಗಿದೆ ನೋಡಿ. ನಾವು ಇಲ್ಲಿ ಒಳಗಡೆ ಬಂದಿದ್ದೀವಿ. ಅಲ್ಲಿ ಲೈಟಿಂಗ್ಸ್ ಆಗಿರ್ಬೋದು, ಅಂದರೆ ತುಂಬ ಚೆನ್ನಾಗಿದೆ. ಅದೆಲ್ಲ ನೋಡಾದ್ಮೇಲೆ ಇನ್ನು ಮೆಟ್ಲು ಹತ್ಕೊಂಡು ಮೇಲ್ಗಡೆ ಹೋಗ್ಬೇಕು. ಇಲ್ಲಿ ಫುಲ್ಲು ಅಮ್ಮನವ್ರ ವಿಗ್ರಹಗಳೆಲ್ಲ ಇಟ್ಟಿದ್ದಾರೆ. ಅಂದರೆ ನೋಡ್ತಾ ಇದ್ರೆ ಅಮ್ಮನವರೇ ಎದ್ದು ಬರ್ತಾರೇನೋ ಅನ್ನೋ ರೀತಿ ಇದೆ. ಇಲ್ಲಿ ಮಾತ್ರ ಸೆಕ್ಯೂರಿಟಿಗಳನ್ನ ಇಟ್ಟಿದ್ದಾರೆ, ಇನ್ನು ಬೇರೆ ಕಡೆ ಎಲ್ಲ ಸೆಕ್ಯೂರಿಟಿಗಳೆಲ್ಲ ಇಲ್ಲ. ಅಂದರೆ ಇಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಒಬ್ಬರು ಸೆಕ್ಯೂರಿಟಿ ನಿಂತಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಇದು. ಯಾರೆಲ್ಲ ಹೋಗಿಲ್ಲ ಹೋಗಿ, ಈ ಮ್ಯೂಸಿಯಂ ಒಳಗಡೆ ಹೋಗಿ. ನೀವೇನು ಮಾಡ್ತೀರಾ, ದೇವಸ್ಥಾನಕ್ಕೆ ಹೋಗ್ತೀರಾ, ಹಾಗೆ ಬಂದ್ಬಿಡ್ತೀರಾ. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ಅಂಥವ್ರು ಅಲ್ಲಿ ವಿಚಾರಿಸ್ಕೊಂಡು ಹೋಗಿ. ಐವತ್ತು ರೂಪಾಯಿ ಟಿಕೆಟ್ ಇರುತ್ತೆ ನೋಡಿ. ಇನ್ನು ನಾವು ಒಳಗಡೆ ಬಂದ್ವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಸ್ಟಾರ್ಟಿಂಗೇ ಬರ್ತಿದ್ದಂಗೆ ಇಲ್ಲಿ ಕನ್ನಡ ಮಾತೆದು ಬಾವುಟ ಇಟ್ಟು ಅಲ್ಲಿ ಹಾಕಿದ್ದಾರೆ ಅಮ್ಮನವ್ರದ್ದು. ಇಲ್ಲಿ ಒಳಗಡೆ ಬಂದಿದ ತಕ್ಷಣ ಏನೋ ಒಂಥರ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಮತ್ತು ತುಂಬ ಚೆನ್ನಾಗಿದೆ. ಅಂದರೆ ಇಲ್ಲಿ ಸ್ವಲ್ಪ ಜೊತೆಯಲ್ಲೆಲ್ಲ ಹೋಗಿ ಮೂರು ನಾಲ್ಕು ಜನ ಒಟ್ಟಿಗೆ ಹೋಗಿ, ಯಾಕೆಂದರೆ ಒಬ್ಬೊಬ್ಬರೇ ಹೋಗ್ತು ಅಂದರೆ ಕೆಲವೊಬ್ಬರು ಹೆದ್ರ್ಕೊಳ್ತಾರಲ್ಲ, ಹಂಗಾಗಿ ನನಗೂ ಸ್ವಲ್ಪ ಭಯನೇ ಆಯಿತು. ಹಾಗಾಗಿ ಸ್ವಲ್ಪ ಜೊತೆಯಲ್ಲೇ ಹೋಗಿ, ಮೂರು ನಾಲ್ಕು ಜನ ಒಟ್ಟೊಟ್ಟಿಗೆ ಹೋಗಿ, ಚೆನ್ನಾಗಿದೆ ನೋಡೋದಕ್ಕೆ. ಭಯ ಅಂತ ಇಲ್ಲ, ಆದರೆ ನಮಗೆ ಆ ಥರ ಅನಿಸುತ್ತೆ, ಹಂಗಾಗಿ ಹೇಳಿದೆ ಅಷ್ಟೇ. ನನಗಾಗಿದ್ದ ಅನುಭವನ ನಾನು ಹೇಳಿದ್ದೀನಿ ಅಷ್ಟೇ. ನೋಡಿ ಇಲ್ಲಿ ಕಾತ್ಯಾಯಿನಿ ಆಗಿರ್ಬೋದು, ಮತ್ತು ದುರ್ಗಿ, ಈ ಥರ ಎಲ್ಲ ಪ್ರತಿಯೊಂದು ದೇವ್ರೂ ಇಲ್ಲಿ ಕೆತ್ತಿದ್ದಾರೆ.
ಹ್ಮ್.
ನೋಡೋದಕ್ಕಂತೂ ದೇವರೇ ಎದ್ದು ಬರುತ್ತೇನೋ ಅನ್ನೋ ರೀತಿನಲ್ಲಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ತಾಯಿ ನಮ್ಮವ್ವ ಜಗನ್ಮಾತೆ ಕಾಪಾಡು ತಾಯಿ ಶಕ್ತಿ ನಮ್ಮ
ಬ್ರಹ್ಮಚಾರಿಣಿ ಮತ್ತು ಇನ್ನೂ ಸುಮಾರು ದೇವರುಗಳೆಲ್ಲ ಇಟ್ಟಿದ್ದಾರೆ.
ಎಲ್ಲ ನಿಂದೆ ಕಣವ್ವ ಜಗನ್ಮಾತೆ ಶಕ್ತಿವಂತೆ
ಅಲ್ಲಿ ನಾನು ಅದು ಬೋರ್ಡ್ ಸಮೇತನೇ ಆ ವಿಡಿಯೋ ಹಾಕಿದ್ದೀನಿ, ನೀವು ಅಲ್ಲಿ ಚೆಕ್ ಮಾಡಿ, ನೀವು ಯಾವ್ಯಾವ ದೇವರು ಅಂತ ನೋಡಿ. ನೋಡಿ ಇದು ಅಷ್ಟೇ, ಒಂದು ಮಗುನ ಕೂರಿಸ್ಕೊಂಡು ತಾಯಿ ಅಲ್ಲಿ ಹುಲಿ ಮೇಲೆ ಕುಂತಿರೋ ಅಂಥದ್ದು, ಇದೆಲ್ಲ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ.
ಆದಿಶಕ್ತಿ ಅಮ್ಮ.
ಎದ್ದು ಬರುತ್ತೇನೋ ದೇವ್ರುಗಳು ಅನ್ನೋ ರೀತಿನಲ್ಲೂ ಸಹ ಇದೆ. ಅಂದರೆ ಮಹಿಷಾಸುರನ ಸಂಹಾರ ಮಾಡೋದಾಗಿರ್ಬೋದು, ಆ ಥರದನ್ನೆಲ್ಲ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಗ್ರೇಟ್ ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಚೆನ್ನಾಗೇ ಮಾಡಿದ್ದಾರೆ ಇಲ್ಲಿ. ದೇವ್ರುಗಳಂತೂ ಎದ್ದು ಬರುತ್ತೇನೋ ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ ನೋಡಿ. ಇದು ಅಷ್ಟೇ ಮಹಿಷಾಸುರನ ಸಂಹಾರ ಮಾಡೋದಾಗಿರ್ಬೋದು, ಕಾತ್ಯಾಯನಿ ಅಮ್ಮ ಆಗಿರ್ಬೋದು, ಮತ್ತು ಇನ್ನೂ ತುಂಬ ದೇವ್ರುಗಳನ್ನೆಲ್ಲ ಇಟ್ಟಿದ್ದಾರೆ. ಅಂದರೆ ನಾನು ಅದನ್ನು ಹೇಳೋಕ್ಕಾಗ್ತಾ ಇಲ್ಲ, ಹಂಗಾಗಿ ನಾನು ಅಷ್ಟು ಅದನ್ನು ಅದು ಹೆಸರು ಸಮೇತನೇ ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ ನೋಡಿ. ಇನ್ನು ಅಲ್ಲಿ ನಮ್ಮ ಯಜಮಾನ್ರು ಮುಂದೆ ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ಅಮ್ಮನವರು ಒಂಬತ್ತು ಜನ ದುರ್ಗಿಯರು ಇರ್ತಾರಲ್ಲ, ಅದನ್ನು ಅಷ್ಟನ್ನು ಇಲ್ಲಿ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕಂತೂ ಎರಡು ಕಣ್ಣು ಸಾಲಲ್ಲ. ಹೋಗಿ ಯಾರೆಲ್ಲ ಹೋಗಿಲ್ಲ ಒಂದ್ಸರಿ ಮ್ಯೂಸಿಯಂ ಒಳಗಡೆ ಹೋಗಿ, ತುಂಬಾ ಚೆನ್ನಾಗಿದೆ. ನಾನು ಎರಡು ಸರಿ ಹೋದಾಗ ನಾನು ಹೋಗೇ ಇರಲಿಲ್ಲ, ಮತ್ತೆ ಇವತ್ತು ನೋಡೋಣ ಅಂತ ಹೋದ್ವಿ. ಅಲ್ಲಿ ಹೋಗಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು ನನಗೆ, ಅಷ್ಟು ಚೆನ್ನಾಗಿದೆ ಅಲ್ಲಿ. ಅಲ್ಲಿ ಮೈಕೆಲ್ಲ ಹಾಕಿದ್ದಾರೆ, ಮತ್ತು ಸುಪ್ರಭಾತ ಹೇಳೋದು, ಗಂಟೆ ಶಬ್ದ ಮಾಡೋದು, ಈ ಥರದ್ದೆಲ್ಲ ಚೆನ್ನಾಗಿದೆ. ಇನ್ನು ಇಲ್ಲಿ ಅಮ್ಮನವ್ರನ್ನೆಲ್ಲ ನೋಡಿಕೊಂಡು ಈ ಸೈಡ್ ಬಂತು ಅಂದರೆ ಇಲ್ಲಿ ಈಶ್ವರ, ಈಶ್ವರನ ನೋಡಿಕೊಂಡು ನಾವು ಈ ಕಡೆಯಿಂದ ಮತ್ತೆ ಕೆಳಗಡೆ ಬಂತು ಅಂದರೆ ತುಂಬ ಇದೆ. ನಾನು ಇಷ್ಟೇ ಏನೋ ಅಂತ ಅಂದ್ಕೊಂಡಿದ್ದೆ, ಇಲ್ಲ ತುಂಬ ಇದೆ. ಒಂದು ಎರಡು ಅವರ್ ಆದರೂ ಬೇಕು ನೋಡೋದಕ್ಕೆ, ಅಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಲಾಸ್ಟಲ್ಲಿ ನಾವು ಈಶ್ವರನ ಹತ್ರ ಬಂದು ಅಲ್ಲಿ ಶಿವಲಿಂಗ ಇಟ್ಟಿದ್ದಾರೆ. ಆ ಲಿಂಗದ ಹತ್ರ ನಾವು ನಮಸ್ಕಾರ ಮಾಡಿಕೊಂಡು ಈ ಸೈಡು ನಮ್ಮ ಯಜಮಾನ್ರು ಹೋಗ್ತಿದ್ದಾರೆ ನೋಡಿ, ಆ ಸೈಡಿಂದ ನಾವು ವಾಪಸ್ಸು ಮತ್ತೆ ಕೆಳಗಡೆ ಬರಬೇಕು. ಆವಾಗಲೇ ನಾವು ಮೆಟ್ಲು ಹತ್ಕೊಂಡು ಮೇಲೆ ಬಂದಿದ್ವಲ್ಲ, ಇವಾಗ ನೋಡಿ ನಾನು ಮೆಟ್ಲು ಹತ್ಕೊಂಡು ಕೆಳಗಡೆ ಹೋಗ್ತಿದ್ದೀನಿ ನೋಡಿ. ಹಿಂಗೆ ಹೋಯ್ತು ಅಂದರೆ ಮತ್ತೆ ನಾವು ಹಿಂಗೆ ಲೆಫ್ಟ್ ಸೈಡಿಗೆ ಹೋಯ್ತು ಅಂದರೆ ಅಲ್ಲೂ ಸುಮಾರು ಇದ್ದಾವೆ. ಅಂದರೆ ಈಗ ಕಾರ್ಪೆಂಟ್ರ್ ಕೆಲಸ ಮಾಡೋರ ಥರ, ಹಳ್ಳಿ ಕಟ್ಟೆಲಿ ಕುತ್ಕೊಂಡು ಹರಟೆ ಹೊಡಿಯೋ ಥರ ಇಷ್ಟೆಲ್ಲ ಕೆತ್ತಿದ್ದಾರೆ ನೋಡಿ. ಇಲ್ಲಿ ಅಲ್ಲೇ ಬೋರ್ಡ್ಗಳು ಹಾಕಿದ್ದಾರೆ, ಅಂದರೆ ಯಾವ್ಯಾವ ಕೆಲಸ ಅಂದರೆ ಹಿಂದಿನ ಕಾಲದಲ್ಲಿ ಹಳ್ಳಿ ಮನೆ ಯಾವ ಥರ ಇತ್ತು, ಮತ್ತು ಅಲ್ಲಿ ಹಳೆ ಕಾಲದಲ್ಲಿ ಯಾವ ಥರ ಜನಗಳಿದ್ದರು, ಅದ್ರ ಬಗ್ಗೆ ಎಲ್ಲ
ಹ್ಞೂ, ಇರು ಇರು.
ಮಾರೋದಿವ ಆವಾಗಿನ ಕಾಲದಲ್ಲಿ.
ಮಾಡಿದ್ದಾರೆ ನೋಡಿ. ಅವಾಗೆಲ್ಲ ಬರೀ ಹಿತ್ತಾಳೆ ಸಾಮಾನುಗಳೇ ಇತ್ತಿದ್ದು, ಪಾತ್ರೆ ಎಲ್ಲ ಉಪಯೋಗಿಸೋದು ಈ ಥರ.
ಸೌಟ್ ಎಷ್ಟವ ತಾಯಿ?
ಮತ್ತು ಇದು ಇನ್ನು ಮಿಠಾಯಿ ಅಂಗಡಿ. ಈ ಮಿಠಾಯಿ ಅಂಗಡಿಗೆ ಹೋದಾಗ ನಾವು ಅವಾಗಿನ ಕಾಲದಲ್ಲಿ ಚಿಕ್ಕ ಮಕ್ಕಳು ಗುಣ್ಣೆ ಸುರಿಸ್ಕೊಂಡೆಲ್ಲ ಮಿಠಾಯಿ ತಿಂತಿದ್ವಿ ನೋಡಿ, ಅದೇ ಥರನೂ ಕೆತ್ತಿದ್ದಾರೆ. ಅಂದರೆ ಇನ್ನು ಇದು ಕೊಬ್ಬರಿ ಎಣ್ಣೆ ತಯಾರು ಮಾಡೋದು ನೋಡಿ. ಇಲ್ಲಿ ಟಿನ್ನೆಲ್ಲ ಇಟ್ಟಿದ್ದಾರೆ, ಮಡಕೆ ಎಲ್ಲ ಇಟ್ಟಿದ್ದಾರೆ, ಹಸು. ಅವಾಗೆಲ್ಲ ಗಾಣದಲ್ಲಿ ಎಣ್ಣೆ ತೆಗಿತಾ ಇದ್ರು ನೋಡಿ, ಹಂಗೆ ಮಿಲ್ಲೆಲ್ಲ ಇರಲಿಲ್ಲ ಅವಾಗಿನ ಕಾಲದಲ್ಲಿ, ಇವಾಗಷ್ಟೇ ಮಿಲ್ಲೆಲ್ಲ ಬಂದಿರೋದು. ಅವಾಗೆಲ್ಲ ಗಾಣದಲ್ಲೇ ಎಣ್ಣೆ ತೆಗಿತಾ ಇದ್ದಿದ್ದು ನೋಡಿ. ಕೊಬ್ಬರಿ ಮತ್ತು ಕಡಲೆ ಬೀಜ ಇದೆಲ್ಲನೂ ಹಾಕಿ ಎಣ್ಣೆ ಮಾಡೋ ಅಂಥದ್ದನ್ನು ಇದು ಮಾಡಿದ್ದಾರೆ. ಒಂದು ಫ್ಯಾಮಿಲಿ ಎಣ್ಣೆ ತಯಾರು ಮಾಡೋ ಅಂಥದ್ದು. ಇನ್ನು ಇದು ಸಂಗೀತ ಶಾಲೆ ನೋಡಿ. ಇಲ್ಲಿ ಮೇಷ್ಟ್ರು ಕುತ್ಕೊಂಡು ಅಲ್ಲಿ ನೃತ್ಯ ಕಲಿಯೋದು ಮಕ್ಕಳು, ಈ ಥರದ್ದೆಲ್ಲ ಇದೆ. ಹಿಂದಿನ ಕಾಲದಲ್ಲಿ ಯಾವ್ಯಾವ ಪದ್ಧತಿ ಇತ್ತು ಅದನ್ನೆಲ್ಲನೂ ಇಲ್ಲಿ ತೋರಿಸಿದ್ದಾರೆ. ಮತ್ತು ಇನ್ನು ಇದು ಅದು ಮನೆ ನೋಡಿ ಯಾವ ಥರ ಚಿತ್ರ ಬರೆದಿದ್ದಾರೆ, ಸೇಮ್ ಮನೆ ಥರನೇ ಇದೆ, ಮತ್ತು ಡೋರ್ ಥರನೂ ಇದೆ. ಇನ್ನು ಇದು ಕಲ್ಲು ಹೊಡಿತಾರೆ ನೋಡಿ ಆ ಥರದ್ದು. ಮತ್ತು ಕಾರ್ಪೆಂಟ್ರ್ ಕೆಲಸ ಮಾಡೋರಾಗಿರ್ಬೋದು, ಮತ್ತು ಕಲ್ಲು ಹೊಡಿಯೋಂಥವ್ರು, ಇದೆಲ್ಲ ಚೆನ್ನಾಗಿ ಕೆತ್ತಿದ್ದಾರೆ. ಅದರಲ್ಲೂ ಅಲ್ಲಿ ಸೀರೆಗಳು ಸೇಮ್ ಹಳೆ ಮನೇಲಿ ನಾವು ಯಾವ ಥರ ಇರ್ತಿದ್ವಿ ನೋಡಿ, ಒಂದು ಹಳ್ಳಿ ಮನೇಲಿ ಯಾವ ರೀತಿ ನಾವು ಜೀವನ ಸಾಗಿಸ್ತೀವಿ ಆ ಥರ ಎಲ್ಲ ಇಟ್ಟಿದ್ದಾರೆ. ಇನ್ನು ಅಜ್ಜಿ ಅವರು ಅಲ್ಲಿ ನೋಡಿ, ಇದು ಕಾರ್ಪೆಂಟ್ರ್ ಕೆಲಸ, ನಮ್ಮಪ್ಪ ಅವರು ಇದೇ ಥರನೇ ಕಾರ್ಪೆಂಟ್ರ್ ಕೆಲಸ ಮಾಡ್ತಾ ಇದ್ದಿದ್ದು. ಮತ್ತು ಇನ್ನು ಅಲ್ಲಿ ಸೀರೆಗಳೆಲ್ಲ ನೇತಾಕಿರ್ತೀವಿ ನೋಡಿ ನಾವು, ಹಗ್ಗ ಎಲ್ಲ ಕಟ್ಬಿಟ್ಟು. ಅವಾಗಿನ ಕಾಲದಲ್ಲೆಲ್ಲ ಬೀರು ಗೀರು ಏನೂ ಇರಲೇ ಇಲ್ಲ. ಒಂದು ಟ್ರಂಕಲ್ಲಿ ಬಟ್ಟೆ ಇಟ್ಕೊಂಡು ಮತ್ತು ಅಲ್ಲಿ ಹಗ್ಗ ಕಟ್ಬಿಟ್ಟು ಸೀರೆಗಳನ್ನ ನೇತಾಕ್ತಿದ್ವಿ. ಅದೇ ರೀತಿಯೂ ಮಾಡಿದ್ದಾರೆ. ಇನ್ನು ಇಲ್ಲಿ ಈಗ ನಾವು ಪಂಚಾಂಗ ಎಲ್ಲ ಕೇಳೋಕೆ ಹೋಗ್ತೀವಿ, ಮತ್ತು ಗುರುಶಾಲೆ ಈ ಥರದ್ದೆಲ್ಲ ಚೆನ್ನಾಗಿದೆ. ಅಂದರೆ ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ಹೋಗಿಲ್ಲ ಒಂದ್ಸರಿ ಮ್ಯೂಸಿಯಮಿಗೆ ಹೋಗಿ, ಅಷ್ಟು ಚೆನ್ನಾಗಿದೆ ನೋಡೋದಕ್ಕಂತೂ. ಏನೋ ಒಂಥರ ಮನಸ್ಸಿಗೆ ಖುಷಿ ಅನಿಸುತ್ತೆ ನೋಡಿ. ಇನ್ನು ಇಲ್ಲಿ ಕುರಿಕಾಯ ಹುಡುಗ ಈ ಥರ ತುಂಬ ಚೆನ್ನಾಗಿದೆ. ಅಂದರೆ ನಾವು ಹೇಳೋದಕ್ಕಿಂತ ಅಲ್ಲಿ ಹೋಗೊಂದ್ಸರಿ ನೋಡಿದ್ರೇ ತುಂಬಾ ಖುಷಿ ಆಗುತ್ತೆ ನೋಡಿ. ಇನ್ನು ಇಲ್ಲಿ ಕೊರವಂಜಿ, ಕೊರವಂಜಿ ಶಾಸ್ತ್ರ ಹೇಳೋ ಅಂಥದ್ದು. ಈ ಕೊರವಂಜಿ ನಮ್ಮನೆ ದೇವರು, ಅಂದರೆ ನಮ್ಮ ತಾಯಿ ಮನೆ ದೇವರು. ನಾನು ಮೊನ್ನೆ ಅದ್ರ ವಿಡಿಯೋನು ಸಹ ಹಾಕಿದ್ದೀನಿ ದೇವಸ್ಥಾನದ್ದು. ಅವಾಗೆಲ್ಲ ಕೊರವಂಜಿ ಶಾಸ್ತ್ರ ಹೇಳೋಕ್ಕೆಲ್ಲ ಕೊರವಂಜಿ ರೂಪದಲ್ಲೇ ಬರ್ತಾ ಇದ್ದಿದ್ದು. ಇವಾಗೆಲ್ಲ ಆ ಥರದ್ದೆಲ್ಲ ಇಲ್ಲ. ಇವಾಗ ಹಿಂದಿನ ಕಾಲದಲ್ಲೆಲ್ಲ ಇದೇನೇ ಇದ್ದಿದ್ದು. ಮತ್ತು ಇನ್ನು ಇಲ್ಲಿ ಮಗ್ಗ, ಅಂದರೆ ಕೈ ಮಗ್ಗ ಬಟ್ಟೆನ ತಯಾರು ಮಾಡೋ ಅಂಥದ್ದು ನೋಡಿ ಇಲ್ಲಿ ಅದನ್ನು ಹಾಕಿದ್ದಾರೆ. ಯಪ್ಪ, ಹೇಳ್ಬೇಕು ಅಂದರೆ ಇಂಥದ್ದು ಇಲ್ಲ ಅನ್ನೋಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಮ್ಯೂಸಿಯಂ ಮಾಡಿದ್ದಾರೆ. ಅಂದರೆ ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಇದೆ. ಅಂದರೆ ನಿಧಾನಕ್ಕೆ ನೋಡಿದ್ರೆ ಒಂದು ಮೂರು ಅವರ್ ಆದ್ರೂ ಬೇಕೇ ಬೇಕು ಅಲ್ಲಿ. ಅಂದರೆ ನಾವು ಸ್ವಲ್ಪ ಬೇಗ ಬೇಗನೆ ನೋಡ್ಕೊಂಡು ಬಂದ್ಬಿಟ್ಟೆ ನಾನು. ಅಂದರೆ ಅಲ್ಲಿ ಯಾರು ಜನನೇ ಇಲ್ಲ, ನಾವಿಬ್ಬರೇ. ಹಂಗೆ ಯಾಕೋ ಸ್ವಲ್ಪ ಭಯ ಆದಂಗೆ ಆಗ್ಬಿಡ್ತು, ಹಂಗಾಗಿ ನಾನು ಬೇಗನೆ ಬಂದ್ಬಿಟ್ವಿ ನೋಡಿ. ಇನ್ನು ಇದು ಹಳ್ಳಿ ಮನೆ, ಅವಾಗೆಲ್ಲ ಇದು ತೆಂಗಿನ ಗರಿ ಮನೆ. ಆ ಮನೆಯನ್ನು ಮೇಲೆ ನೋಡಿ ತೆಂಗಿನ ಗರಿ ಎಲ್ಲ ಹಾಕ್ಬಿಟ್ಟು, ಇನ್ನು ಇದು ಕುಂಬಾರರು ಮಡಕೆ ಮಾಡೋ ಅಂಥದ್ದು. ಅದ ಒಂದು ಗುಡಿಸ್ಲಲ್ಲಿ ಅವರು ಮಡಕೆ ಮಾಡ್ತಾ ಇದ್ದಾರೆ ನೋಡಿ. ಆ ಥರ ಮಡಕೆ ಎಲ್ಲ ಜೋಡಿಸಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಐವತ್ತು ರೂಪಾಯಿ ಕೊಟ್ಟು ನಾವು ಮ್ಯೂಸಿಯಂ ಒಳಗಡೆ ಹೋಗ್ತೀವಲ್ಲ, ಐವತ್ತು ರೂಪಾಯಿ ಮೋಸ ಅಂತಲೇ ಏನಿಲ್ಲ ನೋಡಿ. ಇನ್ನು ಇದು ಅವಾಗಿನ ಕಾಲದಲ್ಲೆಲ್ಲ ಈ ಶೇವಿಂಗ್ ಮಾಡ್ತಾರೆ ನೋಡಿ, ಆ ಥರದ್ದು. ಮತ್ತು ಇನ್ನು ಇಲ್ಲಿ ಇದು ಇಸ್ತ್ರಿ ಮಾಡೋರು. ಪ್ರತಿಯೊಬ್ಬರು ಯಾವ್ಯಾವ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಅಂತ ಇರುತ್ತೆ ನೋಡಿ, ಆ ಕೆಲಸ ಮಾಡೋರು ಪ್ರತಿಯೊಬ್ಬರೂ ಇಲ್ಲಿ ಅದನ್ನು ತೋರ್ ಚಿತ್ರಿಸಿದ್ದಾರೆ. ಇನ್ನು ಇದು ಇದು ಒಂಥರ ಇಲ್ಲಿ ಅಂದರೆ ಇದು ಮೂಳೆ ಮುರಿದೋಗಿರೋದಕ್ಕೆಲ್ಲ ಇದು ನಾಟಿ ಇದೆಲ್ಲ ಹಾಕ್ತಾರೆ ನೋಡಿ, ನಾಟಿ ಔಷಧಿ ಎಲ್ಲ ಹಾಕಿ ಮಾಡ್ತಾರೆ ನೋಡಿ ಆ ಥರ. ಇನ್ನು ಇಲ್ಲಿ ನೋಡಿ ಪಾತ್ರೆ ಬೆಳಗೋದು, ಮತ್ತು ಒಂದು ಅಡುಗೆ ಮನೆ, ಹಳೆ ಕಾಲದಲ್ಲಿ ಅಡುಗೆ ಮನೆ ಯಾವ ರೀತಿ ಇತ್ತು ಆ ರೀತಿ ಇಟ್ಟಿದ್ದಾರೆ ನೋಡಿ ಇಲ್ಲಿ. ಇದನ್ನ ಭತ್ತ ಕುಟ್ಟೋದಾಗಿರ್ಬೋದು, ಆ ಥರ ಭತ್ತ ಆವಾಗಿನ ಕಾಲದಲ್ಲಿ ನಾನು ಕುಟ್ಟಿದ್ದೀನಿ, ಅದೆಲ್ಲ ನನಗೆ ತುಂಬಾ ನೆನಪಾಯಿತು. ಒಂದು ಕಾಲದಲ್ಲಿ ನಮ್ಮೂರಲ್ಲಿ ಯಾವಾಗೆಲ್ಲ ಯಾವುದೇ ರೀತಿ ರಾಗಿ ಮಿಷಿನೆಲ್ಲ ಇರ್ತಿರ್ಲಿಲ್ಲ, ತುಂಬ ದೂರ ಹೋಗಬೇಕಾಗಿತ್ತು. ತಕ್ಷಣಕ್ಕೆ ಏನು ಮಾಡೋದು, ಅಕ್ಕಿ ಬೇಕಲ್ಲ ಊಟ ಮಾಡೋದಕ್ಕೆ. ಅಂಥ ಟೈಮಲ್ಲಿ ನಾವು ಈ ಒಳಕಲ್ಲಲ್ಲಿರುತ್ತೆ ನೋಡಿ, ಅದರಲ್ಲಿ ಒನಕೆನಲ್ಲಿ ಭತ್ತ ಎಲ್ಲ ಕುಟ್ಟಿ ಅಡುಗೆ ಮಾಡ್ಕೊಂಡು ನಾವು ಊಟ ಮಾಡಿದ್ದೀವಿ. ಇದೆಲ್ಲ ನೋಡಿದಾಗ ನನಗೆ ಅದು ತುಂಬಾ ನೆನಪಾಗೋಯ್ತು. ಒಂದು ಕ್ಷಣ ನೆನಪಾದಾಗ ಅದು ನೋವು ಆಗುತ್ತೆ, ಖುಷಿನೂ ಆಗುತ್ತೆ. ಇನ್ನು ಇಲ್ಲಿ ತೆಂಗಿನಕಾಯಿ ಮಾರೋದು ನೋಡಿ, ಒಂದು ಅಜ್ಜಿ ಕುತ್ಕೊಂಡು ತೆಂಗಿನಕಾಯಿ ಎಲ್ಲ ಮಾರ್ತಿದ್ದಾರೆ. ಈ ಥರ ಎಲ್ಲ ನೋಡ್ತಾ ಇದ್ರೆ ಒಂದು ರೀತಿ ನಾವು ಮತ್ತೆ ಹಳೆ ಜೀವನಕ್ಕೆ ಹೋಗ್ಬಿಟ್ವೇನೋ ಅನ್ನೋಷ್ಟು ಫೀಲ್ ಆಗುತ್ತೆ. ಆಗಿನ ಕಾಲದ ಜೀವನನೇ ಚೆನ್ನಾಗಿತ್ತು ಅನಿಸುತ್ತೆ. ಯಾಕೆ ಅಂದರೆ ಈಗ ಆಗಿನ ಕಾಲದವ್ರು ಗಟ್ಟುಮುಟ್ಟಾಗಿದ್ದಷ್ಟು ಈಗಿನ ಫುಡ್ಡಲ್ಲಿ ಯಾವುದೇ ರೀತಿ ಗಟ್ಟುಮುಟ್ಟಾಗಿರೋದಕ್ಕೆ ಆಗೋದಿಲ್ಲ. ಇನ್ನು ನೋಡಿ, ಇದನ್ನು ಈ ಕುಲ್ಮೆ ಕೆಲಸ ಎಲ್ಲ ಮಾಡ್ತಾರೆ ನೋಡಿ, ಅದನ್ನು ಸಹ ಇಲ್ಲಿ ತೋರಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದರಲ್ಲಿ ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಫುಲ್ಲು ವೀಡಿಯೋ ಮಾಡ್ತು ಅಂದರೆ ಇದೇ ಎರಡು ಎಪಿಸೋಡ್ ಆಗೋಗುತ್ತೆ, ಅಷ್ಟು ದೊಡ್ಡದು ಮ್ಯೂಸಿಯಮ್ ಇದು. ಅಂದರೆ ನಾನು ಹಂಗಾಗಿ ಒಂದು ಸ್ವಲ್ಪ ಸ್ವಲ್ಪ ಮೇನ್ ಮೇನ್ ಇರೋ ಅಂಥದ್ದನ್ನು ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅಂದರೂ ಅದು ನನ್ನ ಫೋನು ಸ್ವಲ್ಪ ವೀಡಿಯೋ ಸ್ಟೋರೇಜ್ ಜಾಸ್ತಿಯಾಗಿ ಸ್ಟಾಪ್ ಆಗೇ ಹೋಯಿತು ಅಲ್ಲಿ. ಆಮೇಲೆ ನಮ್ಮ ಯಜಮಾನ್ರು ಫೋನ್ ಇಸ್ಕೊಂಡು ಅಲ್ಲಿ ವೀಡಿಯೋ ಮಾಡಿದ್ದಾಯಿತು. ಈ ಅರಳಿ ಕಟ್ಟೆ, ಬೇವಿನ ಕಟ್ಟೆ ಈ ಥರ ಎಲ್ಲ ಇರುತ್ತೆ ನೋಡಿ, ಅಂಥದ್ರಲ್ಲೆಲ್ಲ ಕುತ್ಕೊಂಡು ಇಲ್ಲಿ ನೋಡಿ, ಆವಾಗ ಹಿಂದಿನ ಕಾಲದಲ್ಲೆಲ್ಲ ಇದೇ ಥರನೇ ಮಾಡ್ತಿದ್ದಲ್ವ. ಹಂಗೆ ಇದು ಬೇವಿನ ಮರ. ಆ ಬೇವಿನ ಮರದ ನೋಡಿ ಕಟ್ಟೆ ಮೇಲೆ ಕುತ್ಕೊಂಡು ಅಲ್ಲಿ ಚೌಕಾಬಾರ ಆಡೋ ಅಂಥವ್ರು, ಮತ್ತು ಕುತ್ಕೊಂಡು ಅಲ್ಲಿ ಹರಟೆ ಹೊಡೆಯೋ ಅಂಥವ್ರು, ಈ ಥರ ಎಲ್ಲ ಇದೆ ನೋಡಿ. ಸೇಮ್ ಹಳ್ಳಿ ಸ್ಟೈಲ್ ಯಾವ ರೀತಿ ಇದೆ ಅದೇ ರೀತಿಯೇ ಈ ಮ್ಯೂಸಿಯಮಲ್ಲಿ ತೋರಿಸಿದ್ದಾರೆ ನೋಡಿ. ಅಲ್ಲಿ ಇನ್ನೂ ಮುಂದೆ ಹೋಯ್ತು ಅಂದರೆ ನೋಡಿ, ಇದು ನಾಟಿ ಔಷಧಿ. ಅವಾಗೆಲ್ಲ ಯಾವುದೇ ರೀತಿ ಆಸ್ಪತ್ರೆ ಆ ಥರದ್ದು ಏನೂ ಇರಲಿಲ್ಲ, ಬರೀ ನಾಟಿ ಔಷಧಿನಲ್ಲೇ ಹುಷಾರಾಗೋವಂಥದ್ದಿತ್ತು ನೋಡಿ. ಆಯುರ್ವೇದ ಅಂತ ಅಲ್ಲಿ ಅಂದರೆ ಒಂದೊಂದು ಚಿತ್ರದ ಹತ್ರನೂ ಒಂದೊಂದು ಥರ ಬೋರ್ಡ್ ಹಾಕಿದ್ದಾರೆ ನೋಡಿ. ಎಲ್ಲ ನೋಡಿಕೊಂಡು ಲಾಸ್ಟಲ್ಲಿ ಈ ಸೈಡಿಂದ ಹೊರಗಡೆ ಬರೋದು. ಈ ಮ್ಯೂಸಿಯಂ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.